ಬೆನ್ನಿಗೆ ಹತ್ತಲ್ಲ ತಿಳ್ಕೊಂಡ ನಡಿಯ ಗೆಳೆಯ. ನೀನೊಂದು ಊರಾಗ ನಾನೊಂದು ಊರಾಗ ಹೊತ್ತೊಂಟ್ರ ಅಳತಿ ಯಾಕ ಹಿಡಿಯೋ ಬಳಲೆ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ.
ಹೌದಾ? ಆಹಾ,
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ. ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಬರಲಿ ನಾ ಹೇಳೆ ಬ್ಯಾನೆ.
ಹೌದಾ? ಹಾಯ್ ಪೈ ಹುಡುಗ ಹಾಯ್ ಹಾಯ್ ಎಂದಾನು, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡಿತಾನ. ಬಾರಿ ಎತ್ತ ಪೈಸಾ ತಗೊಳ್ಳೋಣ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ನಾವು ಏನಾರ ಮಾಡೇ. ಹಾಯ್ ಪೈ ಹುಡುಗ ಹಾಯ್ ಹಾಯ್ ಎಂದಾನು, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡಿತಾನ.
ಮೊಳಕಾಲ್ ತನಕ ಮೀಡಿ ಒಟ್ಟಿ, ಮೊಳಕಾಲ್ ಮ್ಯಾಲ ಚೂಡಿ ತೊಟ್ಟಿ, ಎಳಿ ಸೊಂಟ ಕಾಣಂಗ ಬೆಟ್ಟೆ, ಜಿಗರಿ ಬಲಂಗ ಜುಟ್ಟ ಬೆಟ್ಟೆ, ಮೊಳಕಾಲ್ ತನಕ ಜೋಡಿ ತೊಟ್ಟೆ, ಮೊಳಕಾಲ್ ಮ್ಯಾಲ ಜೋಡಿ ತೊಟ್ಟಿ. ಹೇ
ಹೌದಾ? ಓ ಏ ಮಾಮ, ಮಹೇಶ್ ಮಾಮ, ಏ ಬಾ, ಏ ಮಗಲ್ ಬಾ.
ಏ ಲಂಗದವನ ಒಟ್ಟ ಹುಡುಗಿ ನಿಂದಿರುವಲ್ಲಿ ನೆಲ ಮ್ಯಾಲ, ದಂಗಡ ಪಂಗಡ ಮಾಡು ನೀ ಹೊಂಟಿಯಲ್ಲ, ನಿನ್ನ ಚಿತ್ತದಾಗ ಆಗಿ ಹೋಗಿದ್ದ ಕಲ್ಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಇಷ್ಟ ಬಿಲುಕುಲ್ಲ,
ನೀದು ಬಂತ ಫೋನ್ ನನಗ.
ಹೆಂಗಾರ ಬರೈಸು ಬರಗೆಟ್ಟ ನಿಂತೇವ.
ಬರಗೇಟ್ ಅಂದ್ರ ಮೊದ್ಲ ಬರ್ತಿದ್ದಿಲ್ಲ.
ಏ ಲಂಗದವಣಿ ಒಟ್ಟ ಹುಡುಗಿ ನಿಂದರವಲ್ಲಿ ನೆಲ ಮ್ಯಾಲ, ಲಂಗದವಣಿ ಒಟ್ಟ ಹುಡುಗಿ ನಿಂದರವಲ್ಲಿ ನೆಲ ಮ್ಯಾಲ, ದಂಗಡ ಪಂಗಡ ಮಾಡಿ ನೀ ಹೊಂಟಿ ಅಲ್ಲ, ನಿನ್ನ ಚಿತ್ತದಾಗ ಆಗಿ ಹೋಗಿದ ಕಲ್ಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಇಷ್ಟ ಬಿಲಕುಲ್ಲ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಐಸು ಕಂಗಾಲಾಗೇನ.
ಹೌದಾ? ಆ ಸಮಾಧಾನ, ಬರ್ತೀವಿ ಬರ್ತೀವಿ ಸಮಾಧಾನ. ಹಾ ಹಾ ಹೋಗೋಣ ಹೋಗೋಣ.
ಸಟಗೊಂಡಿ ಏನ ಗೆಳತಿ.
ಅಪ್ಪಿ ನನಗೊಂದ್ ಚಾನ್ಸ್ ಕೊಡ್ರಿ, ನೀವ ಕಟ್ಟಿಬೇಡ್ರಿ.
ಹಾಡ್ ಹಾಡ್
ಸಡಗೊಂಡಿ ಅಂದೇನ? ಈಗ ಅದ್ರಾಗ ಹಾಡ್ತೀನಿ ಕೇಳು.
ಹಾಡ್ ಹಾಡ್.
ಕಲಕೊಂಡಿ ಕೆಟ್ಟ ಚಾಳಿ ನೀ ಗುಟಕ ತಿನ್ನೋದು ಬಿಡವಲ್ಲೆ. ಕಲಕೊಂಡಿ ಕೆಟ್ಟ ಚಾಳಿ ನೀ ಹಗ್ಗ ತಿನ್ನೋದು ಬಿಡವಲ್ಲೆ. ಒಂದ್ಯಾಕ ಚುಚ್ಚತಾರ ನಾನು ನೋಡಿನಿ ಹೊಲದಲ್ಲಿ. ಬಿಡಬಲ್ಲೆ ಬಿಡಬಲ್ಲೆ ಪೂರ್ತಿ ನರ ಬಿಡಬಲ್ಲೆ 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 ಪೂರ್ತಿ ನನ್ನೆರ ಬಿಡಬಲ್ಲೆ.
ಬಿಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನಿ ಸಂಧ್ಯಾಗ ಇರ್ತಿ. ಸಂಡೆ ಮಂಡೆ ಸೀರಿ ತಂದ ತುಡಿಗಿಲೆ ನೀ ಉಟುಗೋತಿ. ಬಿಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನಿ ಸಂಧ್ಯಾಗ ಇರತಿ.
ಹೌದಾ
ಸಂಡೆ ಮಂಡೆ ಸೀರಿ ತಂದ ತುಡಿಗಿಲೆ ನೀ ಉಟುಗೋತಿ. ಜೋಡಾಗಿ ಉರುನಂತ ದೇವರಾಣಿ ಮಾಡಿದಿ, ಕೆಟ್ಟಾಗತೈತಿ ಮನಕ ದಿಟ್ಟ ಹಾದಿ ನೀ ಹಿಡದಿ. ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ. ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ.
ಹೌದಾ? ಚಲುವಿನಾಗಂತ ನನ್ನ ರೂಪ ಮೆಚ್ಚಿದ, ಗುಣವಂತಿಯಂತ ಬಾಯ್ ತುಂಬ ಹೊಗಳಿದ್ದ. ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಆ ದೇವರು ನಮಗೂಡ ದೊಡ್ಡ ಆಟ ಆಡಿದ, ನಮ್ಮ ಮನಸ್ಸ ಕೂಡಿಸಿ ಅವ ಮತ್ತಂಗ ಕಲಿಸಿದ. ಮದುವೆಯ ಹಂತಕ್ಕ ನಮ್ಮನ್ನು ತಂದಿದ್ದ, ನಗುತ್ತಿರುವ ಕಣ್ಣಾಗ ಕಣ್ಣೀರ ತುಂಬಿದ, ಕಣ್ಣೀರ ತುಂಬಿದ. ನನ್ನ ಸ್ವಲ್ಪ ದಿನದ ಬದುಕ ದೂರಾಗ್ತೇನ ನಿನ್ನಿಂದ, ದೂರಾಗ್ತೇನ ನಿನ್ನಿಂದ.
ಅಳತಿ ಯಾಕಗಸಿದಾಟಾಗೆ ತಿಳಿಲಿಲ್ಲೇನ ಮದ್ವಿಯಾಗಾಗ. ಮಾಲಕರು ಬೇಕಾಗ್ತಾರೆ.
ಅದನ್ನ ಕೇಳ್ಸಕತ್ತೈತ್ ಮಾಮ, ಬರ್ಲೆ ಮಾತು ಹೇಳ್ತೇವೆ. ಲೇ ಲೇ ಲೇ, ಯಾವ ನಿನ್ನ ಪೇಪರ್ ಸಳ್ಳಿ ಪೇಪರ್ಸಿ ಲೇ, ನಿನ್ನ ಕಣ್ಣಿಗಿನ್ನಾರ ಕಾಣಿಸ್ತಾವಿಲ್ಲ?
ಏ
ನನ್ನ ಸೊಂಟ.
ಏ ಸೈಕಲ್ ಏರ್ ಬರೋ ಸುಂದ್ರಿ, ಮುಂದೆ ನಿಂತ ಗಂಡಸರ್ ನಿನ್ನ ಕಣ್ಣಾಗ ಕಾಣ್ತಾರೋ ಏನು ಇಲ್ಲ?
ಅಯ್ಯಯ್ಯೋ ಸಾಹೇಬ್ರ, ನೀವನ? ನಮಸ್ತೆ ಸರ್.
ನಮಸ್ತೆ ರತಿ, ನಮಸ್ತೆ.
Good evening sir.
Good morning ಆಗೈತಿ.
ಹೌದೇನ? ನಾ ಗುಡ್ ಈವ್ನಿಂಗ್ ಮಾಡಿದ್ನ.
ಅಂದಂಗ ರತಿ, ಏನ್ ನಿನ್ನ ಸೈಕಲ್ ಸವಾರಿ ಎಲ್ಲಿ ನಡದತಿ ಇವತ್ತ?
ಹಾ, ಅಯ್ಯೋ ಇರ ಸಾಹೇಬ್ರ, ನಾ ಸೈಕಲ್ ಹೊಡಿಯಕ್ಕೆ ಈಗ ಕಲ್ಯಾಕತ್ತೀನ್ರಿ.
ಏ ರತಿ, ಹಿಂಗ ಜನರು ಓಡಾಡುವ ರೋಡ್ನ್ಯಾಗ ಯಾರ ಸೈಕಲ್ ಕಲ್ತಾರನ?
ಆ ಮತ್ತೆಲ್ಲ ಕಲಿಬೇಕು ಶೆಡ್ನ್ಯಾಗನ?
ಅಲ್ಲಿ ಹೈಸ್ಕೂಲ್ ಗ್ರೌಂಡ್ ಭಾಳ ದೊಡ್ಡದೈತಿ, ಅಲ್ಲಿ ಕಲ್ತರ ಗಾಂವಕತ್ತೆ ರತಿ, ಅಲ್ಲಿ ಕಲ್ತರ ಗಾಂವಕತ್ತೆ.
ಅಲ್ಲೇ ನನಗ ಶೆಡ್ನ ಕಲ್ತ್ರ ಗಾವಾಗತ್ರಿ, ಶೆಡ್ನ ಕಲ್ತ್ರ ಗಾವಾಗತ್ ನನಗ.
ಏ ರತಿ,
ಅಲ್ಲ ಆದ್ರ ಏನ ಹೇಳ್ರಿ ನೀವು, ನನಗ ಬೈಲು ಮೈದಾನ ಅಂದ್ರ ಸಾಕು, ಒಂದ್ ಮುನ್ ಹೆದ್ರಕ್ ಬರ್ತಪ್ಪ ನನಗ.
ಏ ರತಿ, ಮೊದಲ ಮೊದಲ ಸ್ವಲ್ಪ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಹೆದರಿಕೆ ಬರ್ತೈತೆ.
ಓಹೋ ಹ್ಞೂ.
ಬರ್ಬರ್ತ ಬರ್ಬರ್ತ ರೂಢಿಯಾಗಿ ಧೈರ್ಯ ಬರ್ತೈತೆ ರತಿ, ಧೈರ್ಯ ಬರ್ತೈತೆ.
ಬರ್ತಾ ಏನಾಗತ್ತನ? ಅಂದ್ರ ಸಾಹೇಬ್ರ ನಿಮ್ಗೂ ಹೊಡ್ಯಾಕ ಬರುತ್ತೇನು ಸೈಕಲ್?
ಹೊಡ್ಯಾಕ ಬರ್ತೈತೆ ಅಂತ ಕೇಳ್ತಿಯಲ್ಲ ರತಿ, ಹೊಡಿದ್ರೊಳಗೆ ಎತ್ತಿದ ಕೈನ ಎತ್ತಿದ ಕೈಯ.
ಹಾ. ಹೇ ಹೇ ಪ್ರಭು ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಈ ಕ್ಯಾ ಹುವಾ?
ಏ ಕ್ಯಾ ಹುವಾ? ಪಲಂತ್ ಮೇ ಪಾಣಿ ಆ ಗಯಾ.
ತಾವಂದ್ ಎಗ್ರಸ್ತ ತಿಂದ್ ಮಕ್ಕೊಂಡ್ಬಿಡ್ತೀನಿ, ಟೈಮ್ ಎದಾತಲ್ಲ. ಏನ್ ಮಾತಾಡ್ತ? ಏನದ ಹೊಡಿಯೋದು? ಏನ್ ಹೊಡಿತೀರಿ ನೀವು ಹಂಗ ಬಂದು?
ಸೈಕಲ್ ರತಿ, ಸೈಕಲ್ ಅಂದೆ.
ಅದನ್ನ ಚಂದ ಹೇಳು. ಹಂಗ ಹೊಡಿತೀನಿ ಹೊಡಿತೀನಿ ಅಂತ ನೋಡ್ಗ ಮೊದಲಾ ಬರ್ಗೆಟ್ ಕುಂತಾವ, ಎಲ್ಲಿ ಕುಂತಾವ? ಊಟ ಮಾಡ್ಕೊಂಡವಲ್ಲ
ಏ ಅದಾವ ಮುಂದೆ ಕಾಣವಲ್ಲ.
ಅದಾರ, ನನಗೆ ಎಲ್ಲಿ ಕಾಣವಲ್ರ ಬಿಡು.
ಹಾ ಅದಾರ.
ಚಂದ ಹೇಳ ಮಾತರು ಅಪಾರ್ಥ ಮಾಡ್ಕೋತಾರ. ಅಲ್ರಿ ಸಾಹೇಬ್ರ, ನಿಮಗ್ ಸೈಕಲ್ ಹೊಡ್ಯಾಕ್ ಬರ್ತಂದ್ರ ಮತ್ ನನ್ಗೂ ಕಲಿಸಿಲ್ಲ, ಬಾಳ ಪುಣ್ಯ ಬರ್ತೈತಿ.
ಹಾ ಹೇಳ್ರಿ. ಅಲ್ಲ ರತಿ, ಕೊಟ್ಟೆಲ್ಲ ನಿನಗೆ ದೊಡ್ಡ ಕೆಲಸ, ಬೀಸ್ತ ನಿನಗೆ ಪ್ರೇಮದ ಲಾಟಿ, ಆಮೇಲೆ ಕೊಡಿಸ್ತ ನಿನಗೆ ಚಾ ಶುಂಠಿ.
ಕೊಟ್ಟಿನ್ಯಪ್ಪ ಮಾಡು.
ಅಂದಂಗ ರತಿ, ನನ್ನ ನಾ ಯಾರಂತ ಗೊತ್ತಾತಲ್ಲ ನಿನಗೆ?
ಅಯ್ಯೋ ನನಗೆ ಗೊತ್ತಿಲ್ಲನ ನೀವು PDO ಸಾಹೇಬ್ರು ಅಂತ ನೋಡ್ರಿ.
ಹಾ
ಈ ಸದ್ಯಕ್ಕೆ ನನಗೆ ನೀವು ಸೈಕಲ್ ಹೊಡ್ಯಕ್ ಕಲ್ಸಿದ್ರಪ್ಪ ಅಂದ್ರ ಸಾಕು. ಏ ನಿಮ್ಮ ಹೆಸರನ್ನ, ಏ ನಿಮ್ಮ ಹೆಸರನ್ನ
ಹಾ ಸಾವಕಾಶ ಹೊಳ್ಯಾಡ.
ನಂಗ್ ರೂಢಿ ಐತ ಮಾಮ.
ಇಲ್ಲ ಅಕ್ಕ.
ಏ ನಿಮ್ಮ ಹೆಸರನ್ನ ಮುಂಡಿ ಬ್ಯಾನ್ ಆತ್ ಮಾಮ. ನನ್ನ ಉಸಿರವರೆಗೂ ನಾವು ಅಟ್ಟ ಮರಂಗಿಲ್ಲ ನೋಡ್ರಿ. ಕಲಸ್ರ ಬಾಳ ಪುಣ್ಯ ಬರುತ್ತೆ ನಿಮಗ.
ಆಯ್ತು ಆಯ್ತು ಆಯ್ತು, ನೀ ಭಾಳ ಧೈರ್ಯದಿಂದ ಬೇಡ್ಕೊಳಕತ್ತಿ ನೋಡ್ರತಿ.
ಹ್ಮ್ ಹ್ಮ್
ನನ್ನ ಕೈಲಿ ಎಷ್ಟು ನೀಗ್ತತಲ್ಲ ಅಷ್ಟ ಕಲಿಸ್ತೇನೆ ನಿನಗ.
ಹ್ಮ್ ನನಗೆ ಗೊತ್ತೈತಿ ನಿನಗೆ ಕೆಲಸ ಭಾಳ ಆಗಲ್ಲ ಅಂತೇಳಿ.
ಯಾರು ಯಾರು ಹೇಳ್ಯಾರ ನಿನ್ನ ಕೆಲಸ ಆಗೋದಿಲ್ಲ ಅಂತೇಳಿ?
ಸೈಕಲ್ ಕೆಲಸ.
ಹಾ ಹಿಂಗೆ ಹೇಳ ಮತ್ತೆ, ನೀ ವಿಚಾರ ಮಾಡಬೇಡ.
ಹಾ ಮತ್ ನೀ ಬೇರೆ ವಿಚಾರ ಮಾಡ್ಬೇಡ. ನಾ ಮಾಡೋಲ್ಲಪ್ಪ, ನಾನವಳೆಲ್ಲ.
ಹಾ ಬಾ ಬಾ, ಇದ ಹುರುಪ್ನ್ಯಾಗ ನಾ ಹಿಡ್ಕೋತನು, ನೀವು ಹೊಡಿಯಂತೆ.
ಹ್ಮ್ ನೀ ಏನ್ ಹಿಡ್ಕೋತಿ, ನಾ ಏನ್ ಹೊಡಿಬೇಕು?
ಸೈಕಲ್ ನಿಂದ ಸೈಕಲ್ ಎಲ್ಲೈತೆ?
ತಂದು ಕೊಟ್ಟಿರ ನಾ ಹೊಸ ಸೈಕಲ್ ತರಕ ಬಾ. ಸೈಕಲ್ ಎಲ್ಲ ತಂತ ತರಬೇಕು ಹೊಸದು.
ಆತ ಹುಡುಗಿ, ಸೈಕಲ್ ಕಲಿಸ್ತಾನ ಬಾ ಇದು ಹುರುಪ್ನ್ಯಾಗ.
ಹ್ಮ್ ಆತಾಳ ನಿನ್ನ ಯಾಕ ಬರ್ತ ಅಟ್ಟ ಕಲಸ.
ಹಾ ಹಾ ಇಲ್ಲ,
ನೀ ಭಾಳ ತ್ರಾಸ ಮಾಡ್ಕೋಬೇಡ. ನಿನಗ ತ್ರಾಸ ಅಂದ್ರ ನಿನಗೆ ಇಲ್ಲಿ ತ್ರಾಸ ಆಗುತ್ತೋ ಇಲ್ಲ ಆಗುತ್ತೆ ನಿನಗ.
ಸಾವಕಾಶ ಸಾವಕಾಶ, ಭಾಳ ಬೆವರು ಬಿಟ್ಟತಿ, ಸಾವಕಾಶ ಮಾತಾಡೋಣ.
ಏನ್ ಮಾಡ್ದ ಮಹೇಶ್ ಮಾವ ಬಂದಿದ್ನಲ್ಲ, ಅದಕ್ಕೆ ಬೆವ್ರು ಬಿಟ್ಟತ್ತಾಳ ನಂಗೆ.
ಮಹೇಶ್ ಮಾವ ಭಾಳ ಕಡ್ಕದ ಸಾವಳಿ ಊರಾಗ ಗೊತ್ತತ್ಲೆ.
ಕೆಲಸಲ್ ಮಾಮಂದ ಈ ವರ್ಷ ಕೇಳ ಹೆಸರು ಭಾಳ ಕೇಳಿದ್ದೆ.
ಏ ಅಂತ ಸೌಂದರ್ಯ ಬದಾಮಿನ ಮೀರ್ಸಿ ಮಿಕ್ಕಿ ಮಗ ಅವ ಗೊತ್ತತ್ಲೆ.
ಆಕಿ ಸೌಂದರ್ಯ, ನಾ ಐಶ್ವರ್ಯ.
ಹಾ ನೀ ಅವ್ರ ತಂಗಿ, ಇಲ್ಲಿ ನಿನ್ಕಿತ ನಿಮ್ಮ ಅಕ್ಕನ ಹೆಚ್ಚ ಎಟ್ಟದ್ರು ಐಶ್ವರ್ಯ.
ನನ್ನ ಮೀರ್ಸನ್ನ ಹೌದಂತೀನಿ. ಯಾರು ನಾ? ಯಾರು ಸೌಂದರ್ಯನ?
ನೀ ಸಾರಿ
ಮನುಷ್ಯರು ಹುಟ್ಟೇನಿ, ನನಗ ಹುಟ್ಟೇನಿ.
ಐಸು ಐಸು.
ಸಾರಿ ಐಸು ಐಸು ನೀನು
ಏನೇ ಇದ್ರು ತಂಗಿದ ಮೇಲೆ ಅಕ್ಕಂದಲ್ಲ. ಹೌದು, ನಾ ರೊಚ್ಚಿಗೆದ್ರ ಹಂಗ ರಮೇಶ್ ಅಣ್ಣ ಜೂಮ್ ಹಾಕಿಡೋ ಮಾಡಿ ಇದನ್ನ.
ಅದ ಅಕ್ಕ ಹೋದರ ತಂಗಿ ತೆಗತಾಳ, ದೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ.
ಏ ಸುಂದ್ರಿ.
ಮಕ್ಕಳಲ್ಲ ನೀವು.
ಏ ಅಕ್ಕ ಹೋದರ ತಂಗಿ ಸಿಗತಾಳೋ ಡೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ. ಈಗಿನ ಹುಡುಗರು ಕಾಲೇಜ್ಗೆ ಹೋಗತಾರ, ಈಗಿನ ಹುಡುಗಿಯರು ಕಾಲೇಜ್ಗೆ ಹೋಗ ಕಲಿಯೋದಕ್ಕೆ ಅವರಲ್ಲೂ ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ.
ಹಾ ಎದಕ್ಕ ಈಗ ಅದ್ರಾಗ ತಡಿ ಯಾಕ ನಾವು ಹಾಡಕಿನ್ನ.
ಆ ತರಪಿ.
ಏ ಅನ್ನ ಹೋದರ ತಮ್ಮ ಸಿಗ್ತಾನ ಡೌಟನ್ನ ಬಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗ್ತಾನ ಡೌಟನ್ನ ಬಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ, ಹೆಂಗಾರ ಮಾಡ್ರಿ, ಒಟ್ಟನ್ ಲವ್ ಮಾಡ್ರಪ್ಪ. ಯಾರು ಯಾರು ಮಾಡ್ತಾರ ಲವ್?
ಹಲೋ ರತಿ, ಟೈಮ್ ಭಾಳ ಆಗೈತಿ.
ಓ ಹ್ಮ್
ಇದೇ ಹುರುಪ್ನ್ಯಾಗ ನಿನ್ಗೆ ಸೈಕಲ್ ಕಳಿಸ್ತನು, ಹೋಗಿ ಒಂದು ಗಿಚ್ಚ ಡ್ಯಾನ್ಸ್ ಬೆಳ್ಳೆ ಬೆಳ್ಳೆ ಮಾಸ್ತರ್.
ಹೌದಾ ಮಾವ? ಯಬಸ್.
ಬೌಡಿ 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 ಬೌಡಿ. ನಿಂದು ಇರಬೇಕಂತ ಬೌಡಿ, ನೀ ಮಾಡಿದ ನನಗ ಮೋಡಿ. ನಿಂದು ಇರಬೇಕಂತ ಬೌಡಿ, ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ನಿಂತ ಬಿಟ್ಟಕ್ಕೆ ಮುಂದ ಹೋಗವತ್ತ ನನ್ನ ಗಾಡಿ. ಬೌಡಿ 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 ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಗೆಜ್ಜ ಒಳಗ ಹೋಗವತ್ತ ಬೀಳವತ್ತ ಬೀಳವತ್ತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ.
ಕಿಡಿಗಿಲ್ಲ ನಿನಗತ್ತ ಕವಿಯಿಂದ ನಾವತ್ತ ಲೂಸಾಗಿ ಮನೆಗೆ ಹೋಗ ಆಸೆ
ಕೊಡತೇನ ಬಾರ ಮುತ್ತ ಒಮ್ಮೆ ಕೋಟಿಗೆ ಮತ್ತ. ಕೊಡತೇನ ಬಾರ ಮುತ್ತ ಒಮ್ಮೆ ಕೋಟಿಗೆ ಮತ್ತ. ನಡು ನೀರಿನಾಗ ಹುಡುಗಿ ಮಾಡಬೇಡ ನನಗ ಕಾಟ. ಬೌಡಿ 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 ಬೌಡಿ.
ಗಾಡಿ ನೋಡಿ ಹಿಡಿಯೋ ಗಾಡಿ. ಮಾಮ ಡಿಸ್ಕೋ ಡಿಸ್ಕೋ ಡಿಸ್ಕೋ.
ಹೊಡಿಯೋ ಮತ್ತ.
ಹೋದೆ.
ಅಯ್ಯೋ ಅಯ್ಯೋ ಯಪ್ಪ, ಹೋಯ್ತು ನನ್ನ ಮರ್ಯಾದಿ ಊರಾಗ ಹೋತ. ಏ ಹೇಳ್ತೋ ಇಲ್ಲ ನನ್ನ ಛತ್ರಿ ಎತ್ಲೋ.
ತಡ್ರಿ ತಡ್ರಿ ಶೆಟ್ರ, ಎಲ್ಲಿ ಸಿಟ್ಟಿಗೆ ಸೊಂಟ ಗಿಟ್ಟ ಪೆಟ್ಟ ಹಚ್ಕೊಂಡಿರಿ?
ಶೆಟ್ರ ಅಲ್ಲೇ ತಮ್ಮ, ನಾವು ಶೆಟ್ರಲ್ಲ, ಕುಕ್ ಶೆಟ್ರ.
ಏನ್ ತಮ್ಮ
ನೀ ನನ್ನ ಮಗಳ ಮೈ ಮೇಲೆ ಯಾಕೆ ಬಿದ್ದಿದ್ಯೋಪ್ಪ?
ಹಾವ್ ಆಡ್ಲಿಲ್ಲ? ಪುಂಗಿ ಹಬ್ಬಸ್ನಂದ ಆಡಿಸ್ತೇನೆ. ಯಪ್ಪ ಯಪ್ಪ,
ಏನು ಯವ್ವ?
ಇವ್ರಿಗೆ ಹಂಗೆಲ್ಲ ಭಯಾಕ್ ಹೋಗ್ಬೇಡ ನೀನು.
ಯಾಕ ಯವ್ವ?
ಯಾಕಂತಲ್ಲ ಪಾಪ ಇವ್ರು ನಂಗ ಮಾಮ ಇತ್ತ ಬಾ ನೀನು ಸರಿ ಹಿಂದಕ್ಕ. ಥೂ ಕಾಮುಕ ಹಬ್ಬಲ್ ಹೆಣ್ಣಿನ ಮೇಲೆ ಕಣ್ಣಾಕ್ತೇನೋ ಪಾಪಿ.
ಯಪ್ಪ ನೀ ಭಯಕ್ ಹೋಗ್ಬೇಡ. ಇವ್ರಂಗ ಸೈಕಲ್ ಹೊಡೆ ಕಲ್ಸಕತ್ತಿದ್ರು.
ಮತ್ತೇನ ಬುಡಕ ಬಿದ್ದು ಮುತ್ತು ಕೊಡಾಕತ್ತಿದ್ದೇನೋ ನಿಮ್ಮ ಅವನ.
ನಿಂದ ಬರೀ ಇದ ಸಂಶಯ ಅಪ್ಪ ಅಲ್ಲೇನ ನಮ್ ಡ್ಯಾಡಿ ಕರೆಕ್ಟ್ ಬಾಬಾ, ಕರೆಕ್ಟ್ ಹೇಳಿದಿ ನೋಡು.
ಹೌದ್ರಿ.
ನಾ ಅನ್ನಂಗಿಲ್ಲದ ನೀ ಅನ್ಬೇಕು, ಕರೆಕ್ಟ್ ಅಂದಿ.
ದೇವ್ರ ಯಾವ ಮಾತಾಡಿ ತಿಂಡಿ ಮಾತು ಮಾತಾಡಿದ.
ಬೀಜ ಮಾತ್ ನೋಡು, ತಿಂಡಿ ಪಗಿರ್ಬೇಕು ನೀ ಬಹುಶಃ, ಅದಕ್ಕೆ ಹಿಂಗ್ ಮಾತಾಡಿ ನೀನು. ಇವರು ಸೈಕಲ್ ಹೊಡೆ ಕಲ್ಸಕತ್ತಿದ್ರಪ್ಪ, ಸೈಕಲ್ ಹೊಡೆ ಕಲ್ಸಕತ್ತಿದ್ರು.
ಹೌದ್ರಿ ಯಜಮಾನ್ರ, ನಾಯ್ಕಿ ಜೋಡಿ ಏನೂ ಮಾಡಿಲ್ರಿ. ಬರೇ ಸ್ವಲ್ಪ ಸೈಕಲ್ ಹೊಡ್ಯಾಕ ಕಲ್ಸತ್ತಿದ್ ಅಷ್ಟೇ ರೀ, ಮತ್ತೇನೂ ಇಲ್ರಿ ಯಜಮಾನ್ರ, ಮತ್ತೇನೂ ಇಲ್ರಿ.
ಸ್ವಲ್ಪ ಮಾಡ, ನಾವು ಡ್ಯಾನ್ಸ್ ಭಾಳ ಮಾಡಿಲ್ಲ ಅಂದ. ಅಪ್ಪಾಜಿ ಹಿಂಗೆಲ್ಲ ಭಯಕ್ ಹೋಗ್ಬೇಡ ನೀನು. ಇವ್ರು ಯಾರ ತಿಳ್ಕೊಂಡಿ ನೀನು?
ಯಾರ್ಯಾವ ಇವ್ರ?
ಇವ ಯಾರ ಯಾ ಪಿಡ್ರ ಮಗ ಗೊತ್ತು, ಆದ್ರೆ ಇವ್ರ ಹೆಂಗ್ ಕೆಲಸ ಮಾಡ್ತಾರ ಗೊತ್ತೈತ್ ನನಗ.
ಏನ್ ಮಾಡ್ತಾರ ಯಾವ?
PDO ಸಾಹೇಬ್ರದ್ರ ಅವ್ರು.
ಓ ಪಂಚಾಯತಿ PDO ಸಾಹೇಬ್ರ.
ಹೌದು.
ಹೇಪ್ಪ ದಣ್ಯಾರ, ಮಾತಾಡಿ ತಪ್ಪಾತ್ರಿ. ನಾ ಈ ಊರ ನರ್ನಾಗನ ಕೈಯಾಗಿನ ಗುಮ್ಮಾಸ್ತದನ್ರಿ.
ಬಪ್ಪರೆ ಮಗನ, ಹೋಗ್ಲಿ ಬಿಡ್ರಿ ತಲಾಟೆ ಅವ್ರ. ತಿಳಿಲಾರ್ದ ಮಾಡಿ ತಪ್ಪಿಗೆ ಅಷ್ಟ್ಯಾಕ ಬೇಜಾರ್ ಮಾಡ್ಕೋತೀರಿ? ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಸಾಹೇಬ್ರ, ನಿಮ್ದು ಬಾಳ ದೊಡ್ಡದ್ರಿ ಮನಸ್.
ಏ ಸಣ್ಣತ.
ಏನ್ ದೊಡ್ಡದೈತಿ, ಏನ್ ಸಣ್ಣ ಐತಿ?
ಇಲ್ಲ, ನಿಮ್ಮ ಅಪ್ಪನ ಕೇಳಿ ಏನ್ ದೊಡ್ಡದೈತಿ ಏನು ಅನ್ನತ.
ಯಪ್ಪ ಏನಪ್ಪ ಅಂತ ಆಡ್ದಿರೋದು?
ಅವ್ರದ್ದು ಬಾಳ ದೊಡ್ಡದೇವು ಮನಸ್ಸು. ಅದಕ್ಕ ಏನೋ ತಿಳಿಲಾರ್ದಕ್ಕ ಮುದುಕ ಮನುಷ್ಯ ಮಾತಾಡೈತಿ.
ಹಾ,
ಇದನ್ನ ಹೊಟ್ಯಾಗ
ನಾ ಏನೋ ಬ್ಯಾರೆ ವಿಚಾರ
ಇಲ್ಲ ಸೀದಾ
ಹಾಕೊಂಡ್ ಬಿಡ್ರಿ,
ಮಾಡಿದ್ದೆ.
ಹೇಳಿಬಿಡ, ಇಲ್ಲ ಸೀದಾ ಹೇಳ್ಬಿಡು ಮನಸ್ಸು ಅಂತ ಹೇಳಿ ಕೌನ್ಸಿನಾಗ ಇಟ್ಟು ಬಿಡ್ಬೇಡ, ಮಂದಿ ತಪ್ಪು ತಿಳ್ಕೊತಾರ.
ನಾವು ಇನ್ನು ಬರ್ತೀವಿ.
ಮಂದಿ ಯಾಕ ನಾ ತಪ್ಪಿಕೊಂಡಿದ್ದೆ, ಮಂದಿ ಯಾಕೆ
ಹಾ, ನೀ ಹೇಳಿ ಅವಂಗ.
ಯವ್ವ ನೀ ಸಮಾಧಾನ ಇರ್, ನಾ ಹೇಳ್ತೇನೆ.
ಆಗುದಿಲ್ಲ, ಆಗುದಿಲ್ಲ.
ಹೇ
ಇವತ್ತು 6 ವರ್ಷ ಎದ್ದಿನೋ ತಡಿ,
ಏ ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ
ಯವ್ವ
ಇವಂದು ತಿಂಡಿನ ಬ್ಯಾರೆ ಇವತ್ತ.
ಬಂದಾಗಿತ್ತ ಸಣ್ಣ ಕೂಸ, ಏನ ಮಣಗಂಡ ಬೆಳೆಸಿದಿ ಪೀಸ,
ಯವ್ವ ನಡಿ ಹೋಗುನು.
ಇವಂದು ಮುಗಿಲ್ ಸೊಬ್ರಿ.
ನೋಡಿ ಆಗಿನಿ ಸೂಸ, ನೋಡಿ ಆಗಿನಿ ಸೂಸ. ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ, ಏನ ಮಣಗಂಡ ಬೆಳೆಸಿದಿ ಪೀಸ, ನೋಡಿ ಆಗಿನಿ ಸೂಸ, ನೋಡಿ ಆಗಿನಿ ಸೂಸ.
ಯವ್ವ ಮಗಳ, ಸಾಕಿನ ಡ್ಯಾನ್ಸ್ ಮಾಡಿದ್ದ ಹೊತ್ತು ಹೊಂಟಿ ಎಲ್ಲಾರ್ದು ಡ್ಯಾನ್ಸು ಕೇಳಿದ್ವಿ, ಎಲ್ಲ ಕೇಳಿದ್ವಿ. ಬಾಯವ್ವ
ನಾನೊಂದು ಇನ್ನೊಂದು ಹಾಡ್ತಿದ್ನಿಲ್ಲ ಅವನ ಮೇಲೆ.
ಇಲ್ಲ, ಟೈಮ್ ಭಾಳ ಆಗೈತಿ.
ಬೇಡ
ಬಾಯವ್ವ, ಬ್ಯಾಡ ಸಾಕ್ ಬಾಯವ್ವ.
ಮಮ್ಮ, ಹೊಕ್ಕಿನ ಮಮ್ಮ. ನೀರು ಹಚ್ಕೆ ಬಂದ ನನಗ, ನೀರು ಹಚ್ಕಿದ್ದು ನಂಗೆ ತ್ರಾಸ ಆಗತ್ತೆ.
ಯವ್ವ ನೀ ಎಲ್ಲಾರನ್ನೂ ರೊಚ್ಚಿಗೆ ಎಬ್ಬಿಸಬೇಡ, ಬಾಯವ್ವ.